ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತು ನಾವು ಮೊಟ್ಟೆ ಸಾರು ಮಾಡೋಣ, ಓಕೆನಾ? ಮೊಟ್ಟೆ ಸಾರು ಮಾಡೋಕ್ಕಿಂತ ಮುಂಚೆ ಮನೆ ಕೆಲಸ ಎಲ್ಲ ಮುಗಿಸಿ, ಗುಡಿಸಿ ಒರೆಸಿ, ಪಾತ್ರೆ ತೊಳೆದು ಎಲ್ಲ ಮಾಡಿ ನಾನು ಮೊಟ್ಟೆ ಸಾರು ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ, ಓಕೆನಾ? ತೆಂಗಿನಕಾಯಿ, ಹುರಿಗಡಲೆ, ಶುಂಠಿ, ಹಸಿರು ಮೆಣಸಿನ್ಕಾಯಿ, ಚಕ್ಕೆ ಎಲ್ಲ ನಾನು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ಓಕೆನಾ? ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮತ್ತು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ, ಓಕೆನಾ? ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ, ಓಕೆನಾ? ನೀಟಾಗಿ ಇವಾಗ ನಾವು ಸ್ವಲ್ಪ ನಾವು ಮನೆಯಲ್ಲೇ ಮಾಡಿಸಿರುವಂತಹ ಖಾರದ ಪುಡಿಯನ್ನು ಒಂದು 3 ಸ್ಪೂನ್ ಹಾಕ್ಕೋತೀನಿ. ನಿಮ್ಮ ಮನೆಗೆ ಎಷ್ಟು ಸಾಂಬಾರಿಗೆ ಅವಶ್ಯಕತೆ ಇದೆಯೋ ಅಷ್ಟು ನೀವು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ, ಓಕೆನಾ? ನಮ್ಮ ಮನೆಗೆ ಅಂದರೆ 2 ಸ್ಪೂನ್ ಅಥವಾ 3 ಸ್ಪೂನ್ ಆದರೆ ಸಾಕು ನಮಗೆ, ಓಕೆನಾ? ಅದು ಚಿಕ್ಕ ಸ್ಪೂನಲ್ಲಿ ನಾನು 3 ಸ್ಪೂನು ಅಥವಾ 2 ಸ್ಪೂನ್ ಹಾಕೋತೀನಿ ಅಷ್ಟೇ. 3 ಸ್ಪೂನ್ ಹಾಕ್ಕೊಂಡು ನಾನು ಸ್ವಲ್ಪ ಅದು ತರ್ತರಿ ಚೆನ್ನಾಗಿ, ತೆಂಗಿನಕಾಯಿ ತರ್ತರಿಯಾಗಿರಬಾರ್ದು, ಚೆನ್ನಾಗಿ ಪೇಸ್ಟ್ ಆಗೋ ತನಕ ನೀಟಾಗಿ ರುಬ್ಕೋಬೇಕು, ಓಕೆನಾ? ನೀರು ಹಾಕಿ ಇವಾಗ ನಾವು ನಿಧಾನವಾಗಿ ರುಬ್ಕೊಳ್ಳೋಣ, ಓಕೆನಾ? ಇವಾಗ ಗ್ಯಾಸ್ ಹಚ್ಚಿ ಒಲೆ ಮೇಲೆ ಬಾಣಲಿ ಇಟ್ಟು ಸ್ಟಾರ್ಟ್ ಮಾಡೋಣ. ಮೊಟ್ಟೆ ಸಾರು ತುಂಬ ರುಚಿಯಾಗಿರುತ್ತೆ. ಇದಾದಮೇಲೆ ನಾನು ತಿಂದು ನೋಡಿದೆ, ಸಖತ್ತಾಗಿತ್ತು ಸಾಂಬಾರು. ನೀವು ಮಾಡ್ಕೊ ತಿನ್ನಿ. ಹಸಿ ಕಾಳು ಸೀಸನ್ ಬೇರೆ, ಇವಾಗ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ ಅಂತ ಹೇಳ್ತೀನಿ. ಮೊದಲನೇದಾಗಿ ಇವಾಗ ನಾವು ಬಾಣಲಿ ಇಟ್ವಿ ಒಲೆ ಮೇಲೆ, ಓಕೆನಾ? ಇವಾಗ ನಾನು ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ, ಓಕೆನಾ? ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 3 ಸ್ಪೂನು, ಅದು ಸ್ಮಾಲ್ ಸ್ಪೂನ್ ಇರೋದ್ರಿಂದ ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಹಾಕಿದ ತಕ್ಷಣ ಅದು ಕಾದಾದಮೇಲೆ ಡೈರೆಕ್ಟಾಗಿ ಆನಿಯನ್ ಹಾಕ್ದೆ. ಒಂದೆರಡು ಚಿಕ್ಕದಾದರೆ 2 ಆನಿಯನ್ ಹಾಕ್ಕೊಂಡೆ ನಾನು. ಇದು ಒಂದು ದಪ್ಪದಿತ್ತು, ಅದಕ್ಕೆ ಒಂದೇ ಕಟ್ ಮಾಡಿ ಇಟ್ಕೊಂಡಿದ್ದೆ, ಓಕೆನಾ? ಒಂದು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಸ್ವಲ್ಪ ಈರುಳ್ಳಿ ಸ್ಮೆಲ್ ವಾಸನೆ ಹೋಗೋ ತನಕ ನಿಧಾನವಾಗಿ ಹುರ್ಕೊಳ್ಳೋಣ. ಹುರ್ಕೊಂಡಾದ್ಮೇಲೆ ಸ್ವಲ್ಪ ಬಟಾಣಿ, ಹಸಿ ಬಟಾಣಿ ಮನೇಲಿತ್ತು, ಮತ್ತು ಹಸಿ ಅವರೆಕಾಳು ಎರಡು ಇದ್ದಿದ್ದರಿಂದ ಮೊಟ್ಟೆ ಸಾರು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಟಾಣಿ ಮತ್ತು ಅವರೆಕಾಳನ್ನು ಹಾಕಿ ಎಣ್ಣೆಲಿ ಚೆನ್ನಾಗಿ ಈರುಳ್ಳಿ ಜೊತೆ ಫ್ರೈ ಮಾಡ್ಕೊಳ್ಳೋಣ, ಓಕೆನಾ? ನೀವು ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಎಣ್ಣೆಲಿ ಹುರಿತಾ ಇದ್ದರೆ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನಾವು ರುಬ್ಕೊಂಡಿದ್ವಲ್ಲ ಮಿಕ್ಸಿ ಜಾರ್ಗೆ ಹಾಕಿ ಅದನ್ನು ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಹುರಿಯೋಣ, ಓಕೆನಾ? ಚೆನ್ನಾಗಿ ಇವಾಗ ಸ್ವಲ್ಪ ಹುರಿಯೋಣ. ಹಸಿ ಕಾಳು ಮತ್ತು ಹಸಿ ತೆಂಗಿನಕಾಯಿ ಎಲ್ಲ ಹಾಕಿರ್ತೀವಲ್ವ, ಸ್ವಲ್ಪ ಅದನ್ನು ನಾವು ಹಸಿ ವಾಸನೆ ಹೋಗೋ ತನಕ ಹುರಿದ್ರೆ ಸಾಂಬಾರು ಸ್ಮೆಲ್ ಬರಲ್ಲ, ಚೆನ್ನಾಗಿರುತ್ತೆ, ಹಸಿ ಹಸಿ ವಾಸನೆ ಇರೋದಿಲ್ಲ ಅಂತ ಅಷ್ಟೇ. ಸ್ವಲ್ಪ ಹುರಿಯೋಣ. ಇವಾಗ ನಾವು ಅಲ್ಲಿ ಮಿಕ್ಸಿ ಜಾರಲ್ಲಿ ಇತ್ತಲ್ಲ ಸ್ವಲ್ಪ ನೀರು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ನಿಧಾನವಾಗಿ ಅದನ್ನು ಸ್ವಲ್ಪ ಕುಲುಕ್ಬಿಟ್ಟು ಇನ್ನು ನೀರು ಹಾಕ್ಕೊಂಡೆ. ಓಕೆನಾ? ಈಗ ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು, ಒನ್ ಟೈಮಿಗೆ ಬೇಕು ಅಂದರೆ ಒನ್ ಟೈಮಿಗೆ ಮಾಡ್ಕೋಬೋದು, ಎರಡು ಟೈಮಿಗೆ ಬೇಕು ಅಂದರೆ ಎರಡು ಟೈಮಿಗೆ ಮಾಡ್ಕೋಬೋದು. ನಾನು ಎರಡು ಟೈಮಿಗೆ ಮಾಡಿಕೊಂಡೆ. ಓಕೆನಾ? ಇದು ಸಾಂಬಾರು ನೋಡಿ, ಇಷ್ಟು ಇಷ್ಟು ತೆಳುವಾಗಿದ್ದರೆ ಬೇಯ್ತಾ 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 ಚೆನ್ನಾಗಿರುತ್ತೆ ಸಾಂಬಾರು, ಮೊಟ್ಟೆ ಸಾಂಬಾರು. ಮತ್ತು ಕಾಳುಗಳೆಲ್ಲ ಚೆನ್ನಾಗಿ ಬೇಯಬೇಕಲ್ವಾ? ನಾನು ವಿಷಲ್ ಹಾಕಿಸ್ಕೊಂಡಿಲ್ಲ, ಡೈರೆಕ್ಟಾಗಿ ನಾನು ಒಗ್ಗರಣೆ ಹಾಕಿ ಮಾಡ್ತಾ ಇರೋದ್ರಿಂದ ಅದು ಕಾಳು ಬೇಯೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾವು ನೀರನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರೆ ಬೆಟರು. ಯಾಕಂದರೆ ಅದು ಬೇಯ್ತಾ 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 ತಿಕ್ಕಾಗೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನನಗೆ ಇನ್ನೊಂದು ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಮಧ್ಯಾಹ್ನ ಮತ್ತು ನೈಟ್ಗೂ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನು ಇನ್ನೆರಡು ಸ್ಪೂನು, ನಂದು ಚಿಕ್ಕ ಸ್ಪೂನ್ ಇರೋದ್ರಿಂದ ಇನ್ನೊಂದು 2 ಸ್ಪೂನ್ ನಾನು ಖಾರದ ಪುಡಿ ಜಾಸ್ತಿ ಹಾಕ್ಕೊಂಡೆ. ಆವಾಗ ಸಾಂಬಾರು ಚೆನ್ನಾಗಿರುತ್ತೆ. ಓಕೆನಾ? ಸ್ವಲ್ಪ ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ನಾನು ಸ್ವಲ್ಪ ಸಾಂಬಾರನ್ನ ನಾನು ಜಾಸ್ತಿ ಮಾಡಿಕೊಂಡೆ. ಓಕೆನಾ? ನೋಡಿ, ಈ ಥರ ಇರುತ್ತೆ ಸಾಂಬಾರು. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ, ಏನಿಲ್ಲ, ಅದು ಬೇಯ್ತಾ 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 ಸಾಂಬಾರು ಸರಿ ಹೋಗುತ್ತೆ. ಮತ್ತು ಅದು ಚೆನ್ನಾಗಿ ಕಾಳುಗಳೆಲ್ಲ ನಿಧಾನವಾಗಿ ಬೇಯಲಿ. ಓಕೆನಾ? ನಾವು ಸ್ವಲ್ಪ ಉರಿ ಮೀಡಿಯಮ್ ಸೈಜಲ್ಲಿ ಕೊಟ್ಟು ಮೀಡಿಯಮ್ ಸೈಜಲ್ಲಿ ಇಟ್ಟಿದ್ದೆ. ಅದು ನಿಧಾನವಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಸೈಡಲ್ಲಿ ಸ್ವಲ್ಪ ಖಾರದ ಪುಡಿ ಎಲ್ಲ ಹೋಗಿ ಸ್ಟಿಕ್ ಆಗಿಬಿಟ್ಟಿತ್ತು. ಅದನ್ನು ನೀಟಾಗಿ ಹಂಗೆ ಅನ್ನದ ಕೈಲಿ ತೊಗೊಂಡು ಎಲ್ಲ ನಿಧಾನವಾಗಿ ಬೇಯುವಾಗಲೇ ನಾವು ಉಪ್ಪು ಹಾಕಬೇಕು. ಬೇಯುವಾಗ ಉಪ್ಪು ಹಾಕಿದ್ರೆ ಕಾಳುಗಳು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಮತ್ತು ಕಾಳುಗಳು ರುಚಿ ಚೆನ್ನಾಗಿರುತ್ತೆ. ಅದು ಕುದಿ ಹತ್ತುವಾಗಲೇ ಉಪ್ಪು ಹಾಕಿದ್ರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಕಾಳು. ಆಮೇಲೆ ನಾವು ಕುದ್ದಾದಮೇಲೆ ಇಲ್ಲ ಕುದಿಯೋಕ್ಕಿಂತ ಮುಂಚೆ ಹಾಕಿದ್ರೆ ಅಷ್ಟು ಇದು ಬರಲ್ಲ. ನಾವು ಕುದಿಯುವಾಗಲೇ ಉಪ್ಪು ಹಾಕಿದ್ರೆ, ಬಾಯ್ಲ್ ಆಗುವಾಗ ಉಪ್ಪು ಹಾಕಿದ್ರೆ ಉಪ್ಪು ಚೆನ್ನಾಗಿ ಕಾಳುಗಳೆಲ್ಲ ಹಿಡ್ಕೊಳ್ಳುತ್ತೆ ಅಂತ. ಓಕೆನಾ? ಮತ್ತು ಮೊಟ್ಟೆ ಸಾರು ಮಾಡ್ತಾ ಅನ್ನ ಮುದ್ದೆ ಇಲ್ಲ ಅಂದರೆ ಹೇಗೆ? ಅದಕ್ಕೆ ನಾನು ಮೊಟ್ಟೆ ಸಾಂಬಾರು ಆಗೋಷ್ಟರೊಳಗೆ ಅನ್ನಕ್ಕೆ ಇಡೋಣ ಅಂತ ಅಂದ್ಬಿಟ್ಟು ಒಂದು ಲೋಟ ಅಕ್ಕಿ ತೊಳೆದು ಸೈಡಲ್ಲಿ ಅನ್ನಕ್ಕಿಟ್ಟೆ. ಓಕೆನಾ? ಇವಾಗ ಸೈಡಲ್ಲಿ ಸಾಂಬಾರು ಆಗ್ತಾಯಿದೆ, ಈ ಕಡೆ ಅನ್ನನೂ ಆಗ್ತಾಯಿದೆ. ಇವಾಗ ಮೊಟ್ಟೆ ಸಾಂಬಾರು ನಿಧಾನವಾಗಿ ಕಾಳುಗಳೆಲ್ಲ ಬೇಯಬೇಕು, ಸ್ವಲ್ಪ ಟೈಮ್ ತೊಗೊಳುತ್ತೆ. ಯಾಕಂದರೆ ಯಾವಾಗೂ ನಾವು ವಿಷಲ್ ಕೂಗೆ ಮಾಡೋದ್ರಿಂದ, ಅದೇನೋ ವಿಷಲ್ ಕೂಗಿ ಮಾಡಿಸೋದ್ರಿಂದ ಸೊ ಬೇಡ, ಡೈರೆಕ್ಟಾಗೆ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಡೈರೆಕ್ಟಾಗೆ ಕಾಳು ಒಗ್ಗರಣೆ ಕೊಟ್ಟು ಉರೀಲಿ ಮಾಡ್ತಾಯಿದ್ದೀನಿ. ವಿಷಲ್ದು ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಈ ಥರ ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಡೈರೆಕ್ಟಾಗಿ ಕಾಳನ್ನು ಬೇಯಿಸ್ಕೊಂಡೇ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಸಾಂಬಾರು, ಏನಿಲ್ಲ, ಸೂಪರಾಗಿರುತ್ತೆ. ಚಿಕನ್ ಸಾಂಬಾರು ಥರನೇ ಇರುತ್ತೆ. ನಾವು ಮಾಡೋ ಶೈಲಿ ಅಷ್ಟೇ ಚೇಂಜ್ ಇರುತ್ತೆ ಅಷ್ಟೇ, ಇನ್ನೇನಿಲ್ಲ.
ಅದು ಒಬ್ಬೊಬ್ಬರು ಕುಕ್ಕರಲ್ಲಿ ಬೇಯಿಸ್ಕೊಂಡು ಮಾಡ್ತಾರೆ, ನಾವು ಕುಕ್ಕರಲ್ಲಿ ಬೇಯಿಸಿಲ್ಲ ಈ ಸಲ, ಡೈರೆಕ್ಟಾಗಿ ಒಗ್ಗರಣೆ ಕೊಟ್ಟು ಬೇಯಿಸ್ಕೊಂಡು ಮಾಡ್ತಾಯಿದ್ದೀವಿ ಅಷ್ಟೇ, ವ್ಯತ್ಯಾಸ ಇನ್ನೇನಿಲ್ಲ. ಓಕೆನಾ? ಇವಾಗ ಕಾಳು ಬೆಂದಿದೆ ಸ್ವಲ್ಪ ಅರ್ಧ ಅಂತ ಅನಿಸುತ್ತೆ. ಇವಾಗ ಒಂದೊಂದಾಗಿ ಮೊಟ್ಟೆ ಬಿಟ್ಕೊಳ್ಳೋಣ. ಓಕೆನಾ? ಮೊಟ್ಟೆ ಬಿಡುವಾಗ ಒಂದ್ರ ಮೇಲೊಂದು ಮೊಟ್ಟೆ ಬಿಡಬಾರ್ದು. ಓಕೆನಾ? ಉರಿ ಕಮ್ಮಿ ಕೊಟ್ಬಿಟ್ಟು ನಾವು ಎಲ್ಲಿ ಬಿಟ್ಟೋ ಸ್ವಲ್ಪ ಜಾಗ ಬಿಟ್ಟು ಜಾಗ ಬಿಟ್ಟು ಜಾಗ ಬಿಟ್ಟು ಮೊಟ್ಟೆ ನಿಧಾನವಾಗಿ ಬಿಡಬೇಕು. ಓಕೆನಾ? ನಾನೊಂದು 8 ಮೊಟ್ಟೆ ಬಿಟ್ಕೊಂಡೆ ಅನ್ಕೋತೀನಿ. ಎಲ್ಲರಿಗೂ ಎರಡೆರಡು ಅಂತಂದರೆ ಅಷ್ಟಾಗುತ್ತೆ, ಮಧ್ಯಾಹ್ನ ನೈಟ್ಗೂ ಬೇಕು ಅಂತ ಹೇಳ್ಬಿಟ್ಟು ನಾನೊಂದು 8 ಮೊಟ್ಟೆ ಬಿಟ್ಕೊಂಡೆ. ಸ್ವಲ್ಪ ಜಾಗ ಬಿಟ್ಟು ಜಾಗ ಬಿಟ್ಟು ನೀವು ನೋಡ್ತಾ ಇದ್ದೀರಲ್ವ, ಇಲ್ಲೊಂದು, ಆ ಕಡೆ ಒಂದು, ಆ ಕಡೆ ಒಂದು, ಈ ಕಡೆ ಒಂದು, ಮಧ್ಯೆ ಒಂದು, ಸೈಡಲ್ಲೊಂದು, ಈ ಥರ ಬಿಟ್ಕೊಂಡ್ರೆ ನಾವು ಮೊಟ್ಟೆ ಹಾಕಿದಂತಹ ಮೊಟ್ಟೆ ನಾವು ಹಂಗೆ ಅದು ಬೆಂದು ಬರುವಾಗ ನೀಟಾಗಿ ನಾವು ಮೊಟ್ಟೆ ಹೆಂಗೆ ಹಾಕಿದ್ವಿ ಹಂಗೇ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಉರಿ ಕೊಟ್ಟು ನಿಧಾನವಾಗಿ ಮೊಟ್ಟೆ ನಿಧಾನವಾಗಿ ಬಿಟ್ಕೊಳ್ಳೋದ್ರಿಂದ ಇಷ್ಟು ಮೊಟ್ಟೆ ನಾವು ಹೆಂಗೆ ಹೆಂಗೆ ಬಿಟ್ಟಿದ್ವಿ ಆ ಥರ ಸಿಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಚೆನ್ನಾಗಿರುತ್ತೆ ಮೊಟ್ಟೆ ಸಾಂಬಾರು. ನೀವು ಹಂಗೆ ಸ್ವಲ್ಪ ಬೇಯೋ ತನಕ ನಾವು ಮುಚ್ಚೋಣ. ಇವಾಗ ಅನ್ನನೂ ಆಯಿತು ಸೈಡಲ್ಲಿ, ನೀವು ನೋಡ್ತಾ ಇದ್ದೀರಲ್ವ, ಅನ್ನನೂ ಆಯಿತು ಸೈಡಲ್ಲಿ. ಅನ್ನ ಎತ್ತಿಟ್ಬಿಟ್ಟು ಇವಾಗ ನಾವು ಮುದ್ದೆಗೆ ಇಟ್ಕೊಳ್ಳೋಣ. ಇವಾಗ ಅಲ್ಲೇ ಇದು ನೋಡೋಣ ಇವಾಗ ಎಷ್ಟು ಬೆಂದಿದೆ ಏನು ಅಂತ. ಓಕೆನಾ? ಇವಾಗ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಮೊಟ್ಟೆ ಅಂತ. ಈ ಥರ ಬಂದಿರುತ್ತೆ. ಓಕೆನಾ? ನೋಡಿ ನಾವು ಹೆಂಗೆ ಬಿಟ್ಟಿದ್ವಿ ಅದು ಹಂಗೆ, ನಾವು ಹೆಂಗೆ ಬಿಟ್ಟಿದ್ವಿ ಹಂಗೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮೊಟ್ಟೆ, ಆ ಥರ ಬರುತ್ತೆ. ಇವಾಗ ನಾವು ಉಲ್ಟಾ ಮಾಡಿ ನೋಡಿ, ನೋಡ್ತಾ ಇದ್ದೀರಲ್ವ, ಈ ಥರ ಮೊಟ್ಟೆ ನಾವು ನಿಧಾನಕ್ಕೆ ಬಿಡೋದ್ರಿಂದ ಎಲ್ಲ ಗುಪ್ಪು ಕೂತ್ಕೊಳ್ಳುತ್ತೆ, ಆವಾಗ ಚೆನ್ನಾಗಿರುತ್ತೆ ಮೊಟ್ಟೆ. ನಾವು ಒಂದು ಎಲ್ಲರಿಗೂ ಒಂದೊಂದು ಒಂದೊಂದು ಅಂತ ತೆಗ್ದಾಕಿದ್ರು ಅದೇ ಹೊಟ್ಟೆ ತುಂಬಾಗೋಗುತ್ತೆ. ಓಕೆನಾ? ನೀವು ನೋಡ್ತಾ ಇದ್ದೀರಲ್ವ, ಎಲ್ಲ ಇವಾಗ ಉಲ್ಟಾ ಮಾಡಿ ನಾವು ಒಂದು ಕಡೆ ಬೇಯಿಸಿದ್ಯಲ್ವ, ಈಗ ಇನ್ನೊಂದು ಕಡೆ ನೀಟಾಗಿ ಬೇಯೋ ಥರ ಎಲ್ಲನೂ ಉಲ್ಟಾ ಮಾಡಿ ಉಲ್ಟಾ ಮಾಡಿ ಇವಾಗ ನಾವು ನಿಧಾನವಾಗಿ ಬೇಯಿಸ್ಕೊಳ್ಳೋಣ. ಓಕೆನಾ? ನೀವು ನೋಡ್ತಾ ಇದ್ದೀರಲ್ವ, ನಾನು 8 ಮೊಟ್ಟೆ ಬಿಟ್ಟೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಸಾಂಬಾರಲ್ವ, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಓಕೆನಾ? ನೋಡಿ ಈ ಥರ ಇರುತ್ತೆ ಮೊಟ್ಟೆ ಸಾಂಬಾರು, ತುಂಬ ಸಖತ್ತಾಗಿತ್ತು ಸಾಂಬಾರು. ಟ್ರೈ ಮಾಡಿ ನೀವು ಒಂದು ಸಲ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೆಂಗಿತ್ತು ಮೊಟ್ಟೆ ಸಾಂಬಾರು ಅಂತ ಹೇಳಿ. ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಓಕೆನಾ? ಈ ಥರ ಮೊಟ್ಟೆ ಸಾಂಬಾರು. ಮತ್ತೆ ನಾನು ಮುದ್ದೆ ಮಾಡಿಟ್ಕೊಂಡೆ. ಮುದ್ದೆಗೂ ಮೊಟ್ಟೆ ಸಾಂಬಾರಿಗೂ ತುಂಬ ಟೇಸ್ಟಿಯಾಗಿತ್ತು, ಕಾಂಬಿನೇಷನ್ ಅಂತೂ ಸಖತ್ತಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ, ಮಾಡಲೇಬೇಕು, ಟ್ರೈ ಮಾಡಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆನಾ? ಮೊಟ್ಟೆ ಸಾಂಬಾರಾಯಿತು, ಕ್ವಿಟ್ ಮಾಡಬೇಡಿ. ನಾನೊಂದು ಡೈಲಿ ಆ್ಯಕ್ಟಿವಿಟಿ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಆ ಆ್ಯಕ್ಟಿವಿಟಿಗೆ ಏನೇನು ಬೇಕು?
ಅಲ್ವಾ? ಮನೆ ಕೆಲಸ ಎಲ್ಲ ಮುಗಿಸಿ, ಅಡುಗೆ ಕೆಲಸ ಮುಗಿಸಿ, ಊಟ ಎಲ್ಲ ಮುಗಿಸಿ ನಾವು ನಮ್ಮ ಮಕ್ಕಳಿಗೋಸ್ಕರ ಡೈಲಿ ಒಂದೊಂದು ಆ್ಯಕ್ಟಿವಿಟೀಸ್ ಕಲಿಯೋಣ ಅಂತ ನಾನು ಹೇಳಿದ್ದೆ. ಅದಕ್ಕೋಸ್ಕರ ಏನೇನು ಬೇಕು? 2 ಮ್ಯಾಟ್ಗಳು ಬೇಕು, ಓಕೆನಾ? 2 ಸಿಟ್ಟಿಂಗ್ ಮ್ಯಾಟ್ ಅಥವಾ ಪ್ರೇಯರ್ ಮ್ಯಾಟ್ ಅಂತ ಕರಿತೀವಿ. ಫ್ಲಿಪ್ಕಾರ್ಟ್ ಮತ್ತು ಅಮೆಝಾನಲ್ಲೆಲ್ಲ ಸಿಗುತ್ತೆ, ಪರ್ಚೇಸ್ ಮಾಡ್ಬೋದು, ತಗೊಳ್ಳಿ. 2.5 ವರ್ಷದಿಂದ 6 ವರ್ಷದ ಮಕ್ಕಳಿಗೆ ಆ್ಯಕ್ಟಿವಿಟೀಸ್ಗಾಗಿ ನಾನು ಎರಡು ಮ್ಯಾಟ್ಗಳು ಬೇಕು, ಓಕೆನಾ? ಒಂದು ಕುತ್ಕೊಳ್ಳೋಕ್ಕೆ, ಒಂದು ಆ್ಯಕ್ಟಿವಿಟಿ ಮಾಡೋಕ್ಕೆ, 2 ಮ್ಯಾಟು ಆಫರ್ಡಬಲ್ ಪ್ರೈಸಲ್ಲೇ ಸಿಗುತ್ತೆ, ಏನು ಅಷ್ಟು ಜಾಸ್ತಿ ಕಾಸ್ಟ್ಲಿ ಇಲ್ಲ. ನೋಡಿ, ಈ ಚಿಕ್ಕ ಮ್ಯಾಟ್ಗಳೇನು 60 ರುಪೀಸು 50 ರುಪೀಸ್ ಇರ್ಬೋದು ಅಷ್ಟೇ, ಇನ್ನೇನಿಲ್ಲ, ತೊಗೋಬೋದು. 2 ಮ್ಯಾಟ್ ಇದ್ದರೆ ಒಂದು ಆ್ಯಕ್ಟಿವಿಟಿ ಮಾಡಲಿಕ್ಕೆ, ಒಂದು ಕೂತ್ಕೊಳ್ಳಿಕ್ಕೆ ತುಂಬ ಈಸಿಯಾಗಿರುತ್ತೆ, ಮಗು ಚೆನ್ನಾಗಿ ಮಾಡ್ಬೋದು ಅಂತ ಅಷ್ಟೇ, ಇನ್ನೇನಿಲ್ಲ. ನೀಟಾಗಿ ಕುತ್ಕೊಂಡು ಮಾಡ್ಬೋದು. ಮ್ಯಾಟ್ ಮೇಲೆ ಕುತ್ಕೊಂಡು ಮಾಡೋದ್ರಿಂದ ಒಂದು ಶಿಸ್ತುಬದ್ಧವಾಗಿ ನಾನು ಮ್ಯಾಟ್ ಹಾಕ್ಕೋಬೇಕು, ನನ್ನ ಮ್ಯಾಟ್ ಮೇಲೆ ಆ್ಯಕ್ಟಿವಿಟಿ ಮಾಡಬೇಕು ಅನ್ನೋದೊಂದು ಮೈಂಡ್ಸೆಟ್ ಬರುತ್ತೆ ಮಗುಗೆ ಅಷ್ಟೇ, ಇನ್ನೇನಿಲ್ಲ, ಓಕೆನಾ? ಈಗ 2 ಸಿಟ್ಟಿಂಗ್ ಮ್ಯಾಟು, ಅದನ್ನು ನಾನು ಫೋಲ್ಡ್ ಮಾಡಿ, ಯಾವ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿರ್ತೀನಿ. ನೀವು ಮಗುಗೆ ಪ್ರೆಸೆಂಟೇಷನ್ ಕೊಡೋಕ್ಕಿಂತ ಮುಂಚೆ ಮಗು ನೋಡಿರಬಾರ್ದು, ನೋಡ್ದೇ ನೀವು ಫೋಲ್ಡ್ ಮಾಡಿ ಇಟ್ಕೊಂಡಿರಬೇಕು. ನೋಡಿ, ನನ್ನ ಫಿಂಗರ್ಸ್ ಮೂಮೆಂಟ್ ನೋಡಿ, ಅದೇ ಥರ ಫಿಂಗರ್ ಮೂಮೆಂಟ್ನ ಮಾಡ್ಕೋಬೇಕು, ಓಕೆನಾ? ನೀಟಾಗಿ ಅದನ್ನು ಇದು ಮಾಡಿ, ನನ್ನ ಫಿಂಗರ್ ಮೂಮೆಂಟ್ ನೋಡಿ, ಆ ಫಿಂಗರ್ ಮೂಮೆಂಟಲ್ಲಿ ಅದನ್ನು ಫೋಲ್ಡ್ ಮಾಡಿ ನಿಧಾನಕ್ಕೆ ಆ ಎಡ್ಜ್ ತನಕನೇ ಬರಬೇಕು. ಎಡ್ಜ್ ತನಕ ಬಂದು ನಿಧಾನವಾಗಿ 4 ಕಡೆ ನೀಟಾಗಿ ಅದು ಕೂತ್ಕೋಬೇಕು. ಅದು ಕರೆಕ್ಟಾಗಿ ಬಂದು ಆ ಎಡ್ಜಲ್ಲೇ ಸ್ಟಾಪ್ ಆಗಬೇಕು. ಆ ಥರ ನಿಧಾನವಾಗಿ ಒಂದು ಶಿಸ್ತುಬದ್ಧವಾಗಿ ನಾವು ಮ್ಯಾಟನ್ನು ಯಾವ ಥರ ಮಡಿಸ್ತೀವಿ ಆ ಥರ ಮಡಿಸಿ ಇಟ್ಕೋಬೇಕು, ಓಕೆನಾ? ಅದು ಒಂದು ಕಲಿ.
ನಾವಿವಾಗ ಒಂದು ಮ್ಯಾಟ್ ಮಡ್ಸಾಯಿತು, ಅದನ್ನು ನಾವೀಗ ಸೈಡಲ್ಲಿ ಇಟ್ಬಿಟ್ಟು ಮತ್ತೆ ಇನ್ನೊಂದು ಮ್ಯಾಟನ್ನು ತಗೊಂಡು ನಾವು ಅದೇ ರೀತಿ ನಿಧಾನವಾಗಿ ಮಡ್ಸ್ಕೊಳ್ಳೋಣ, ಓಕೆನಾ? ಇದು ಒಂದು ಎಷ್ಟು ಒಂದು ಮ್ಯಾಟು ನಾವು ಮಡಚಿ ಇಟ್ಟಾಯಿತು. ಮತ್ತು ನಾವು ನೆಕ್ಸ್ಟು ಇನ್ನೊಂದು ಮ್ಯಾಟ್ ತಗೊಳ್ಳೋಣ, ಓಕೆನಾ? ಇನ್ನೊಂದು ಮ್ಯಾಟು ಸೇಮ್ ಅದೇ ಥರ ನಿಧಾನವಾಗಿ ಫೋಲ್ಡ್ ಮಾಡಬೇಕು, ಎಡ್ಜ್ ಕರೆಕ್ಟಾಗೆ ಫೋಲ್ಡ್ ಮಾಡಬೇಕು. ಆ ಥರ ನಿಧಾನವಾಗಿ ಫೋಲ್ಡ್ ಮಾಡಿ 4 ಎಡ್ಜು ಒಂದೇ ಸಮ ಇರೋ ಥರ ಫೋಲ್ಡ್ ಮಾಡಿ ನಾವು ಮಗುಗೆ ಪ್ರೆಸೆಂಟೇಷನ್ ಕೊಡೋಕ್ಕಿಂತ ಮುಂಚೆನೇ ನೀವೇ ನಿಮ್ಮ ಮಗು ಗೊತ್ತಿಲ್ಲದೆ ಇರುವಾಗ ನೀವು ಮಡಿಸಿ ಪ್ರೆಸೆಂಟೇಷನ್ನ ರೆಡಿಯಾಗಿ ಇಟ್ಟಿರಬೇಕು. ಈ ಥರ ರೆಡಿಯಾಗಿ.